ನಮಸ್ತೆ. ಓಯಾಸಿಸ್ ಬದುಕು ಭಾವನೆ ಯಶಸ್ಸು ಬರಡಾದ ಬದುಕಿಗೆ 23 ಸ್ಫೂರ್ತಿಯ ಚಿಲುಮೆಗಳು, Gireesh Sripada Mevundi sir ಬರ್ದಿರೋದು. ಸೊ ನಿನ್ನೆ ಓದಂತ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಚಾಪ್ಟರ್ನ ಹೆಸರು ಬೇಡಿದ್ದು ಸಾಕು, ಇನ್ನು ನೀಡಲು ಪ್ರಾರಂಭಿಸಿ. ಸೊ ಏನು ನಿನ್ನೆ ನಾವು ನೋಡಿದ್ವಿ ಏನೆಲ್ಲ ಬೆನಿಫಿಟ್ಸ್ ಇದೆ ಕೊಡೋದ್ರಿಂದ ಅಂತ ಇವತ್ತು ನೋಡೋಣ. ನಿನ್ನೆ ನೋಡಿದ್ವಿ ಏನೆಲ್ಲ ಏನಕ್ಕೆ ಕೊಡ್ಬೇಕು ಅಂತ. ಓಕೆ, ಏನ್ ಬೆನಿಫಿಟ್ಸ್ ಅಂತ ನೋಡೋಣ, ಚಿಕ್ಕದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊಡೋದ್ರಿಂದ ಈಗ ನಾನು ಹೇಳೋದನ್ನ ನೀವು ನೀಟಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ. ಏನಾದ್ರೂ ನೀವು ಯಾರಿಗಾದ್ರೂ ಕೊಟ್ಟಿದ್ರೆ, ಕೊಟ್ಟಾಗ ನಿಮ್ಗೆ ಏನ್ ಭಾವನೆ ಬಂತು, ಏನ್ ಫೀಲ್ ಆಯ್ತು ಎಲ್ಲ ನಾನು ಹೇಳ್ದಾಗ ಜಸ್ಟ್ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ. ನಮ್ಮ ಮನಸ್ಸಿಗೆ ಏನೋ ಒಂದ್ ರೀತಿ ಸಂತಸ ಅನ್ಸುತ್ತೆ ನಾವ್ ಯಾರಿಗಾದ್ರೂ ಏನಾದ್ರೂ ಕೊಟ್ಟಾಗ. ಆಗಿದ್ಯಾ? ನಾವ್ ಯಾರಿಗಾದ್ರೂ ಏನಾದ್ರೂ ಕೊಟ್ಟಾಗ ನಮ್ಮ ಆತ್ಮಕ್ಕೆ ತೃಪ್ತಿ ಅನ್ಸುತ್ತೆ. ಓಕೆ, ನಾನೇನೋ ಕೊಡ್ತಾ ಇದ್ದೀನಿ ಅನ್ನೋ ಒಂದು ತೃಪ್ತಿ ಅನ್ಸುತ್ತೆ. ಅನ್ಸಿದ್ಯಾ? ನಮ್ಮಲ್ಲಿರುವಂತಹ ಸಂಕುಚಿತ ಮನೋಭಾವ, ಅಂದ್ರೆ ಯಾರಿಗೂ ಕೊಡಲ್ಲ, ಒಂಥರ ಮೀನ್ ಮೆಂಟಾಲಿಟಿ ಅಂತೀವಲ್ಲ, ಆ ತರ ಇದ್ದಿದ್ದು ಕೂಡ ವಿಶಾಲವಾದಂತಹ ಬ್ರಾಡ್ ಥಿಂಕಿಂಗ್, ಏ ಕೊಡೋಣ ಯಾಕೆ ಹಿಂಗೆ ಅನ್ನೋ ತರ ಒಂದ್ ಫೀಲಿಂಗ್ಸ್ ಬಂದು ನಮ್ ಥಾಟ್ ಕೂಡ ದೊಡ್ಡದಾಗತ್ತೆ, ನಮ್ಮ ಮನೋಭಾವನೆ ಕೂಡ ವಿಶಾಲವಾಗತ್ತೆ. ಆಗಿದ್ಯಾ? ಕಷ್ಟದಲ್ಲಿ ಯಾರೆಲ್ಲ ತುಂಬಾ ಕಷ್ಟದಲ್ಲಿರೋರ್ಗೆ ಒಂದ್ ಸ್ವಲ್ಪ ಉದಾತ್ತತೆಯಿಂದ ನಾವೇನಾದ್ರೂ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗತ್ತೆ. ಅನ್ಸಿದ್ಯಾ? ಕೊಟ್ಟಿದ್ದಾಗ ಅವ್ರ ಖುಷಿ ನೋಡಿ ನಿಮಗ್ ಖುಷಿ ಆಗಿದ್ಯಾ? ವ್ಯಕ್ತಿಯಲ್ಲಿರುವ ಸಹಾಯ ಮತ್ತು ಸಹಕಾರ ತತ್ವಗಳನ್ನ ಬೆಳೆಸತ್ತೆ. ನಮ್ಮ ಒಳಗಡೆ ನಾವು ಯಾವಾಗ್ಲೂ ಕೊರತೆಯಿಂದ ಇದೀವಿ ಅಂತ ಅನ್ಸೋದ್ರ ಬದಲು ನಾನೂ ಕೊಡಬಲ್ಲೆ ಅನ್ನೋ ಒಂದು ಶಕ್ತಿಯನ್ನ ಅದು ಕೊಡತ್ತೆ. ಅನ್ಸಿದ್ಯಾ? ನೋಡಿ, ನಾವು ಎಷ್ಟೇ ಬಡವರಾಗಿರ್ಲಿ, ಒಂದ್ ಬಿಸ್ಕೆಟ್ ಪ್ಯಾಕೆಟ್ ಇರುತ್ತೆ ಅನ್ಕೊಳ್ಳಿ, ಅದ್ರಲ್ಲಿ ಎರಡು ಬಿಸ್ಕೆಟ್ ನೀವು ನಾಯಿಗೆ ಹಾಕಿ ಅದೆಷ್ಟ್ ಚೆನ್ನಾಗಿ ಬಾಲ ಅಲರ್ಸ್ಕೊಂಡ್ ತಿನ್ಬೇಕಾದ್ರೆ ಏನೋ ಒಂಥರ ಖುಷಿ ಆಗತ್ತೆ. ಅದೇ ನೀವೇನಾದ್ರೂ ತಿನ್ಬೇಕಾದ್ರೆ ಯಾರೋ ಬಂದ್ರು ಅಂತ ಅವ್ರಿಗೊಂದ್ ಅರ್ಧ ಕೊಡಿ, ಏನೋ ಖುಷಿ ಆಗತ್ತೆ ಅಲ್ವಾ? ಆಗಿರುತ್ತಲ್ವಾ? ಡೆಫಿನೆಟ್ಲಿ ಇಲ್ಲಿರೋರು ಎಲ್ರು ಮಾಡೇ ಮಾಡಿರ್ತೀರ ಯಾವ್ದಾದ್ರು ಒಂದ್ ಟೈಮಲ್ಲಿ. ಅದನ್ನ ಪ್ರೊಫೆಷ್ನಲ್ ಆಗಿ ತಗೊಳ್ಳಿ, ಆಯ್ತಾ? ಇಷ್ಟ ದಿನ ಸುಮ್ನೆ ಮಾಡಿದೀವಿ, ಸೊ ಇನ್ ಮುಂದೆ ಪ್ರೊಫೆಷ್ನಲ್ ಆಗಿ ಮಾಡೋಣ.
ಸೊ ಸಮಾನತೆ ಹಾಗೂ ಸೇವಾ ಭಾವನೆಯನ್ನ ವೃದ್ಧಿಸುತ್ತೆ. ನಾವೆಲ್ಲರೂ ಒಂದೇ, ಜಾತಿ, ಮತ, ಧರ್ಮ, ಪ್ರಾಣಿ, ಪಕ್ಷಿ, ಮನುಷ್ಯ, ಈ ಎಲ್ಲ ಭಾವನೆಗಳನ್ನ ನಾವು ಸೈಡಿಗಿಟ್ಟು ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಕೊಡುತ್ತೆ ಈ ಒಂದು ಸೇವೆ ಅನ್ನೋ ಭಾವನೆ. ಸಾಮಾಜಿಕವಾಗಿ ಬಾಂಧವ್ಯವನ್ನ ಗಟ್ಟಿ ಮಾಡುತ್ತೆ. ಸಮಾಜದಲ್ಲಿ ಒಳ್ಳೆ ಬಾಂಧವ್ಯವನ್ನ ನಮ್ಗೆ ಬೆಸೆಯೋಕೆ ಹೆಲ್ಪ್ ಮಾಡುತ್ತೆ. ವ್ಯಕ್ತಿಯಲ್ಲಿರುವಂತಹ ಕೆಟ್ಟ ಗುಣಗಳು ಮತ್ತೆ ದೌರ್ಬಲ್ಯವನ್ನ ನಿರ್ಮೂಲನೆ ಮಾಡುತ್ತೆ. ಕೊಡೋದನ್ನ ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಆದಾಗ ನಮಗೆ ನಮ್ಮಲ್ಲಿರೋ ಎಷ್ಟೋ ಕೆಟ್ಟ ಗುಣಗಳನ್ನ ನಮಗೆ ಗೊತ್ತಿಲ್ಲದೆ ಬಿಡ್ಬೇಕು ಅಂತ ಅನ್ಸುತ್ತೆ. ದೇಹದಲ್ಲಿ ಫೀಲ್ ಗುಡ್ ಹಾರ್ಮೋನ್ನ ಹೆಚ್ಚು ಮಾಡುತ್ತೆ. ಫೀಲ್ ಗುಡ್ ಹ್ಯಾಪಿ ಹಾರ್ಮೋನ್ಸ್ನ ರಿಲೀಸ್ ಮಾಡುತ್ತೆ. ಮಾನವೀಯ ಮೌಲ್ಯಗಳಾದ ಸಹಾಯ, ಸಹಕಾರ, ಕರುಣೆ, ದಯೆ ಮುಂತಾದ ಉನ್ನತ ಗುಣಗಳನ್ನು ಆಚರಣೆಗೆ ತಂದು ಅವುಗಳನ್ನು ಜೀವಂತವಾಗಿಸುತ್ತೆ. ಇನ್ನೊಬ್ರಿಗೂ ಕೂಡ ನಾನು ಸಹಾಯ ಮಾಡ್ಬೇಕು ಅನ್ನೋ ಇನ್ಸ್ಪಿರೇಷನ್ ಆಗ್ತೀವಿ, ಇನ್ಸ್ಪೈರ್ ಆಗ್ತೀವಿ. ಉತ್ತಮ ಹಾಗೂ ಸಮಾಜ ನಿರ್ಮಾಣಕ್ಕೆ ಕಾರಣ ಆಗ್ತೆ. ಹೆಚ್ಚು ಈ ತರ ಕೆಲ್ಸಗಳು ಮಾಡೋಕೆ ಶುರುವಾದಾಗ ಸಮಾಜದಲ್ಲಿ ಒಂದ್ ರೀತಿ ಸಮಾನವಾದಂತಹ ಒಳ್ಳೆ ರೀತಿಯಾದಂತಹ ಸಮಾಜದ ನಿರ್ಮಾಣಕ್ಕೆ ನಾನೂ ಕಾರಣ ಆಗ್ತೀನಿ. ಒಂದು ನಿಶ್ಚಿತ ಘನ ಉದ್ದೇಶ ಹೊಂದಿದ ಬದುಕನ್ನ ಜೀವಿಸಲು ಪ್ರೇರಕವಾಗಿದೆ. ಇದು ವ್ಯಕ್ತಿಯನ್ನು ಉನ್ನತ ಹಂತಕ್ಕೇರಿಸುವ ಮಾರ್ಗವಾಗಿದ್ದು, ಇಲ್ಲಿ ನಾವು ಕೊಡುವಿಕೆಯ ಯಾರೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲ ಅಜರಾಮರರಾಗಿದ್ದಾರೆ. ಇದರ ಮಹತ್ವವನ್ನರಿಯದೆ ಅನೇಕರು ಇಂದಿಗೂ ಅಪರಿಚಿತರಂತೆ ಹುಟ್ಟಿ ಸಮಾಜಕ್ಕೆ ಯಾವ ಕೊಡುಗೆಯನ್ನು ಕೊಡದೆ ಸಾಯ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಈ ಮೇಲಿನ ತಿಳಿಸಿದ ಮಾನವೀಯರಂತೆ ಎಲ್ಲವನ್ನು ಬಿಟ್ಟು ಸಮಾಜಕ್ಕಾಗಿ ಇಡೀ ಬದುಕನ್ನು ತ್ಯಾಗ ಮಾಡಲು ಸಾಧ್ಯವಾಗದಿದ್ದರೂ ಸಮಾಜದ ಕಣ್ಣಲ್ಲಿ ಕೀಳಾಗಿ ಬದುಕುತ್ತಿರುವವರಿಗೆ, ಅವಕಾಶಗಳಿಂದ ವಂಚಿತರಾದವರಿಗೆ, ಸಹಾಯದ ಅಗತ್ಯವಿರುವ ಅರ್ಹರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ಬೋದಲ್ವಾ? ಎಲ್ಲಾ ಮಾಡಿ ನಾವೇನ್ ದೊಡ್ಡ ಮಹನೀಯರಾಗದೇ ಇದ್ರೂನು ಅಟ್ಲೀಸ್ಟ್ ಇಷ್ಟು ಚಿಕ್ಕ ಚಿಕ್ಕ ಕೆಲ್ಸನಾದ್ರೂ ಮಾಡ್ಬೋದಲ್ವಾ? ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡೋದ್ರಿಂದ ಬೇರೆಯವರ ಜೀವನದಲ್ಲೂ ಸ್ವಲ್ಪ ಬದಲಾವಣೆಗೆ ನಾವು ಕಾರಣ ಆಗ್ಬೋದಲ್ವಾ? ಅದೇ ನಾವು ಸಮಾಜಕ್ಕೆ ಕೊಡುವ ಪ್ರತ್ಯುಪಕಾರ ಹಾಗೂ ಮಾನವೀಯತೆಗೆ ನೀಡುವ ಗೌರವ. ತನಗಾಗಿ ಬದುಕಿರುವವರನ್ನು ಇತಿಹಾಸ ಎಂದಿಗೂ ತನ್ನ ಪುಟಗಳಲ್ಲಿ ದಾಖಲಿಸಿಲ್ಲ. ಬದಲಿಗೆ ಅನ್ಯರಿಗಾಗಿ ಬದುಕಿ ಬಾಳಿದವರನ್ನು ಅಜರಾಮರವನ್ನಾಗಿಸಿದೆ. ಕರೆಕ್ಟ್ ಅಲ್ವಾ? ಇವತ್ತು ಶ್ರೀಮಂತ ವ್ಯಕ್ತಿಯ ಬಗ್ಗೆ ನಾವು ತಿಳ್ಕೊಬೇಕು ಅನ್ನೋದಕ್ ಅಂತ ನಾವು ನೋಡಿದ್ರು ಕೂಡ ಆ ಶ್ರೀಮಂತ ವ್ಯಕ್ತಿ ಕೂಡ ಸಮಾಜಕ್ಕೆ ಏನೋ ಕೊಟ್ಟಿರೋರೇ ಆಗಿರ್ತಾರೆ ಅಲ್ವಾ? ಸೊ ಹಾಗಾಗಿ ನಾವೆಲ್ಲರೂ ಇವತ್ತಿಂದ ಕೊಡುವಂತ ಒಂದು ಮನಸ್ಥಿತಿಯನ್ನ ಜಾಸ್ತಿ ಮಾಡ್ಕೊಳ್ಳೋಣ. ಅಂಡ್ ನಿನ್ನೆ ನಾನು ನಿಮ್ಗೆ ಹೇಳ್ದಂಗೆ ಖಂಡಿತ ನಮ್ಮ ಟ್ರಸ್ಟ್ ಓಪನ್ ಆದ್ಮೇಲೆ ಟ್ರಾನ್ಸ್ಪರೆಂಟ್ ಆಗಿ ನಿಮ್ಗೆ ಗೊತ್ತಾಗತ್ತೆ. ನನ್ನ ಪ್ರಕಾರ ಕೊಡೋದು ಕೂಡ ಎಕ್ಸಾಕ್ಟ್ಲಿ ಏನ್ ಕೊಡ್ಬೇಕು, ಯಾರಿಗ್ ಕೊಡ್ಬೇಕು, ಯಾವಾಗ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ಈ ಜ್ಞಾನ ಇರ್ಬೇಕು. ಆ್ಯಂಡ್ ನಾವೆಲ್ಲ ಸೇರಿ ಒಂದು ಒಳ್ಳೆ ಸಮಾಜಕ್ಕೆ ಖಂಡಿತ ಸಪೋರ್ಟ್ ಮಾಡೋಣ. ಬಟ್ ನೆನ್ಪಿಟ್ಕೊಳ್ಳಿ, ಪ್ರಜ್ಞೆಯ ಮೂಲಕ, ಕಾನ್ಷಿಯಸ್ನೆಸ್ ಮೂಲಕ. ಸೊ ಕೊಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ, ಎಷ್ಟು ಬೆನಿಫಿಟ್ಸ್ ನಾವು ಓದಿದ್ವಿ ಅಲ್ಲ.
ಜಸ್ಟ್ ನೀವು ರೀಕಾಲ್ ಮಾಡಿ ನೋಡಿ, ಎಷ್ಟು ನಮ್ಮ ಆತ್ಮತೃಪ್ತಿ, ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್, ನಮ್ಮೇಲೆ ನಮಗೆ ಗೌರವ, ಬ್ರಾಡ್ ಥಿಂಕಿಂಗು, ಆಮೇಲೆ ಸೇವಾ ಭಾವನೆ. ಆ್ಯಂಡ್ ನಾವೆಲ್ಲ ಹೇಳ್ದಂಗೆ ಆಧ್ಯಾತ್ಮದಲ್ಲಿರೋದೇ ಒಂದು, ಪ್ರತಿ ಆತ್ಮನೂ ಹುಟ್ಟೋದು ಸೇವೆಗಾಗಿ, ಪ್ರೀತಿಗಾಗಿ ಅಂತ. ಸೊ ಆ ಪ್ರೀತಿಯಿಂದಾನೆ ಸೇವೆ ಮಾಡ್ಬೇಕು ಅಂದ್ರೆ ಪ್ರೀತಿ ಇರ್ಬೇಕು, ಪ್ರೀತಿ ಇದ್ರೇನೆ ಸೇವೆ ಮಾಡೋಕ್ಕಾಗತ್ತೆ. ಹಾಗಾಗಿ ಇನ್ ಮುಂದೆ ಬೇಡಿದ್ದು ಸಾಕು, ಕೊಡೋಕೆ ರೆಡಿಯಾಗಿ ನೀವೆಷ್ಟು ಕೊಟ್ರು ಅದಕ್ಕಿಂತ 100 ಪಟ್ಟು ಹೆಚ್ಚು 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 ನಿಮ್ಮ ಹತ್ರ ಬರ್ಲಿ ಅಂತ ನಾನು ಪ್ರೇಯರ್ ಮಾಡ್ತೀನಿ. ನಾನ್ ಕೂಡ ನಿಮ್ಗೇನ್ ಪ್ರೇಯರ್ ಮಾಡ್ತೀನಿ ಅದೇ ನನ್ಗೂ ಆಗ್ಲಿ ಅಂತ ನಾನು ಪ್ರೇಯರ್ ಮಾಡ್ಕೊಳ್ತೀನಿ. ಸೊ ಇನ್ ಮುಂದೆ ಕೊಡೋದನ್ನ ಸ್ಟಾರ್ಟ್ ಮಾಡೋಣ. ಕೊಟ್ಟಿದ್ದೀರಾ ಏನಾದ್ರೂ? ಕೊಟ್ಟಿದ್ರೆ ಏನಾಗಿದೆ, ನಿಮ್ಮ ಅನುಭವ ಏನ್ ಬಂದಿದೆ ಅಂತ ಶೇರ್ ಮಾಡಿ. ಕೊಡೋದಕ್ಕೆ ಇನ್ನು ಹೆಚ್ಚು ಫೋಕಸ್ ಮಾಡಿ. ನೀವು ಎಷ್ಟು ಕೊಡಕ್ಕೆ ಥಿಂಕ್ ಮಾಡ್ತೀರೋ ಅಷ್ಟು ನಿಮ್ಮ ಹತ್ರ ಬರಕ್ಕೆ ಫ್ಲೋ ರೆಡಿ ಆಗುತ್ತೆ. ಬರ್ಲಿ ಅಂತ ಕೊಡಬೇಡಿ, ಅದು ನಮ್ಮ ಧರ್ಮ ಅಂತ ಕೊಡಿ. Thank you.